ಆತ್ಮಹತ್ಯೆ ಏನಾಗಿದೆ ಅದು?
ಹಾ. ಏ ಆ ಹುಡುಗಿ ಹಿರಿಯ ಹುಡುಗಿ ಅವಳು ಲಾ ಮಾಡ್ತಿದ್ಲು ಮೈಸೂರಲ್ಲಿ.
ಎಲ್ಲಿ? ಹ್ಞೂ.
ಬಟ್ ಆ ಹುಡುಗಿನೂ ಇನ್ನೊಂದು ಸಿ ಎ ಮಾಡ್ತಿಂತ ಚಿಕ್ಕ ಹುಡುಗಿ.
ಹುಡುಗ.
ಅವಳು ಯಾವ್ದಾದ್ರ ಓಡಾಗಳ ಬಂದ್ಬಿಟ್ಟು ಮೂರ್ ಜನ ಅಪ್ಪ ಚಿಕ್ಕ ಹುಡುಗಿ ಮತ್ತೆ ಅವ್ರ ಅಪ್ಪ ಅಮ್ಮ ಎಲ್ಲ ಒಳ ಬಿದ್ದು
ಹ್ಞೂ. ಅದು ಓಡಿ ಹೋಗಿದ್ದು ನಿಜಾನಾ?
ಈಗ
ಓ, ಈಗ ಅವಳು ಬ ಅವ್ರು ಬಂದಿಲ್ಲ, ಆ ಹುಡುಗ ಹುಡುಗಿ ಎಲ್ಲೋಗಿದ್ದಾರೆ ಗೊತ್ತಿಲ್ಲ.
ಬಂದಿಲ್ಲ. ಎಲ್ಲ ಅವರ ಮೈಸೂರಲ್ಲೇ ಒಟ್ಟು ಬಂದಿಲ್ಲ ಅಲ್ಲ, ತಾವು ಬಂದಿಲ್ಲ.
ಹ್ಞೂ.
ತಾವು ಬಂದ್ರೆ ಊರಲ್ಲೇ ಹೊಡೆದಾಕ್ಬಿಡ್ತಾರೆ.
ಹಾಂ, ಅದೇ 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 ಅದೇ. ಹ್ಞೂ.
ಹ್ಮ್.
ಲವ್.
ಲವ್ ಲವ್
ಹ್ಞೂ, ಲವ್ ಜೋರಾದರೆ ಇದೇ ಕತೆ. ಹ್ಞೂ.
ಹೌದು. ಊಟ ಮಾಡಿದ್ರ?
ಹ್ಞೂ, ಅಲ್ಲ, ಊಟ ಮಾಡಬೇಕು,
ಇಲ್ಲ, ಮಾಡಿಲ್ಲ.
ಇನ್ನು ಮಾಡಬೇಕು. ಅದೇ ಏನಂತ ಕೇಳೋಣ ಅಂತ.
ಏ ನಮಗೂ ಗೊತ್ತಿಲ್ಲ. ನಾನು ಕೆಲವು ಕಡೆ ಕೇಳಿದೆ ಅಷ್ಟೇ ಮಾತುಗಳು.
ಹ್ಞೂ ಹ್ಞೂ
ಮತ್ತೆ ಫೇಸ್ಬುಕ್ ಅಲ್ಲಿ ನೋಡಿದೆ, ಇದು ಸಮಸ್ಯೆ ಬಂದಿಲ್ಲ ಅವರು.
ಹ್ಞೂ. ನಿಮ್ಗೆ ದೂ ನಿಮಗೆ ದೂರನಾ ಅಲ್ಲಿ ಹತ್ರ?
ದೂರ ದೂರ ದೂರ, ಮೂವತ್ತೇಳು ಕಿಲೋಮೀಟರ್.
ಹ್ಞೂ ಹ್ಞೂ. ಅಂದರೆ ಅದು ಏನು ತಾಲೂಕು ತಾಲೂಕು ಅಲ್ವಾ?
ಹೌದೌದು, ನಮ್ ರೂಟ್.
ಹ್ಞೂ, ಅದೇ ಅದೇ. ಅದಕ್ಕೆ ಮಾಹಿತಿಯನ್ನು ಪಾಪ ಮನೆಯವರು ಅಷ್ಟು ಟೈಮ್ ಅವರ ಬ ಏನು ಕ ಬದುಕಿಸಿದ್ದು ನಂಬಿಕೆ, ಎಜುಕೇಷನ್ ಅದಕ್ಕೆಲ್ಲ ಬೆಲೆನೇ ಇಲ್ಲ ನಾನು.
ಹ್ಮ್ ಹ್ಮ್. ಅಯ್ಯೋ, ಈಗ ಇವಾಗ ಹೆಣ್ಮಕ್ಳನ್ನ ಜಾಸ್ತಿ ಓದಿಸಿದ್ರೆ ಓದಿಸಿದ್ರೆ ಇದೆ ಕತೆ.
ಹ್ಞೂ, ಓದಿಸು ಅಂತಲ್ಲ, ಕೆಲವರು ಇದ್ದಾರೆ, ಚೆನ್ನಾಗಿದ್ದವರು ಇದ್ದಾರಲ್ಲ.
ಎಲ್ಲ ಅಂದ್ರೆ ತರ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಬರೀದೆ ಬೇಡ.
ಹ್ಞೂ, ಅದೇ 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 ಅದೇ. ಏನು ಮಾಡೋದು ಹೇಳು, ಏನು ಮಾಡೋದು ಹೇಳು, ಹಿಂಗೆ ಮಾಡ್ತಾಯಿದ್ರೆ ಅಂತ ಯಾರಿಗೆ ಗೊತ್ತು.
ಹ್ಮ್. ಏನು ಪಾಪ ಅವ್ರ ಅಪ್ಪ ಎಲ್ಲ ಹಳ್ಳಿಯಿಂದ ಬಂದು ಕೋಟಲ್ಲಿ ಮನೆ ಮಾಡ್ಕೊಂಡು.
ಹ್ಞೂ, ನೋಡಿ, ಎಜುಕೇಷನ್ಗೆಲ್ಲ ಎಷ್ಟು ಖರ್ಚು ಮಾಡಿರ್ತಾರೆ ಪಾಪ.
ಹೌದು,
ಅರ್ಥ ಮಾಡ್ಕೋಬೇಕು ಇವರು ಪ್ರೀತಿ ಪ್ರೇಮ ಮಾಡೋರು.
ಗೊತ್ತು ಗೊತ್ತಾಗಲ್ಲಲ್ಲ.
ಹ್ಞೂ, ಅದೇ ಎಜುಕೇಷನ್ ಅಂದರೆ ಈಗ ಏನಾಗಿದೆ ಅಂದರೆ ಕೆಲಸಕ್ಕಾಗಿ ಎಜುಕೇಷನ್ ಅಂತ ಆಗಿದೆ.
ಹೌದು, ಅಂದ್ರೆ ಅವರು ಒಂದು ಹಂತದ ತನಕ ಅಪ್ಪ ಅಮ್ಮ ಅಪ್ಪ ಅಮ್ಮ ಬೇಕು.
ಹಂಗಾಗಿ ಹಿಂಗೆಲ್ಲ ಆಗ್ತಾ ಇರೋದು. ಹ್ಞೂ ಹ್ಞೂ, ಅದೇ ಅದೇ.
ನಾನು ಒಂದು ಹಂತ ಆದ್ಮೇಲೆ ಇವರು ಮಕ್ಕಳಿರ್ತಾರೆ.
ಹ್ಞೂ, ಹೌದು. ಮತ್ತೆ ಹಳ್ಳಿಲೆಲ್ಲ ಅಂದರೆ ಈ ಸಂಬಂಧಗಳು ಭಾರಿ ಗಟ್ಟಿ ಇರುತ್ತಲ್ಲ.
ಗಟ್ಟಿ ಇರುತ್ತೆ, ಅದಕ್ಕೆ ಸಂಬಂಧಗಳು ಗಟ್ಟಿ ಇರುತ್ತೆ ಗೊತ್ತಾಗೋದು ಅವರು.
ಹ್ಞೂ, ಹೌದೌದು. ಅಮ್ಮ.
ಅದನ್ನೇ ನಾವು ಸಿಟಿ ಸಿಟಿ ಮೈ ಅದೇ ಕೋಟೆಯಿಂದ ಬಿಟ್ಟು ಮೈಸೂರಲ್ಲಿ ಬಂದಿದ್ರೆ ಆ ತರಳನೇ ಕೆಲಸ ಜೀವನ ಮಾಡೋರು.
ಹ್ಞೂ ಹ್ಞೂ, ಅದೇ ಅದೇ. ಪಾಪ ಅಕ್ಕಪಕ್ಕದವ್ರು ಏನೇನು ಮಾತಾಡ್ತಾರೆ ಅಂತೇಳಿ.
ಹೌದು
ಹ್ಮ್, ಏನೋ ಆತ್ಮಹತ್ಯೆ ಅಂತ. ಅದು ಮೂರು ಹಗ್ಗ ಕಟ್ಟಿಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಲ್ಲ ಅದು.
ಹೌದೌದು, ಮೂರು ಜನ.
ರಕ್ಷಣೆ ಹಂಗ್- ಹಂಗಿಲ್ಲ ಅಂದ್ರೆ ಒಬ್ಬರಾರು ಬದುಕ್ತಿದ್ರು, ಅದು ಇಲ್ಲ.
ಹೌದು ಹೌದು, ಯಾರು ಬಿಡ್ಕೊಂಡು ಬಂದು ಡಿಸೈಡ್ ಮಾಡ್ಕೊಂಡು ಯಾರು ಬರ್ಕೊಂಡ್ರು
ಹ್ಮ್, ಹೌದು, ಹೌದು. ಅಂದ್ರೆ ತುಂಬಾ.
ಅಂದ್ರೆ ಅವ್ರು ಬೀಳ್ಬೇಕಾದ್ರೆ ಅವ್ರು ಇನ್ನಷ್ಟು ಯೋಚನೆ ಮಾಡಲ್ಲ ಅವರು.
ಅದೇ ಮತ್ತೆ ಮೂರು ಜನ ಬೀಳ್ಬೇಕಾದ್ರೆ ಒಬ್ಬ ಇಬ್ಬರಾರು ಸರಿ.
ಪಾಪ ಅಂದ್ರೆ ಅವರಿಬ್ಬರು ಬಿಡ್ಬೇಕು.
ಮತ್ತೆ ಅದೇ.
ಇನ್ನು ಚಿಕ್ಕ ಹುಡುಗಿ ತುಂಬಾ ಬೇಜಾರಾಯ್ತು ಹಾ, ಆ ಚಿಕ್ಕ ಹುಡುಗಿ ಬಟ್ ಆ ಚಿಕ್ಕ ಹುಡುಗಿ ಏನಾದ್ರು ಬದುಕಿದ್ರು ಆ ಮುಂದೆ ಆ ಹುಡುಗಿಗೂ ಜೀವನ ಜೀವನ ಕಷ್ಟ ಆಯ್ತಿತ್ತು.
ಹಾ, ಅದು ಬೇಜಾರ, ನಿಜ ನಿಜ ನಿಜ. ಹೌದು ಹೌದು ಹೌದು. ಹ್ಮ್ ಹ್ಮ್. ಜೀವನ ಕಷ್ಟನೇ ಜನ.
ಬಟ್ ಯಾಕಂದ್ರೆ ಅಪ್ಪ ಹಾ,
ಅದು ಹಳ್ಳಿಲಿ ಕ ಹಾ, ಅದೇ ಅದೇ ಅದೇ. ಹಳ್ಳಿಲಿ ಕಷ್ಟನೋ, ಎಲ್ಲ ಸಂಬಂಧಗಳ ಮೇಲೆ ಬದುಕ್ತಾರೆ ಅವರು.
ಅದು ಹಳ್ಳಿ ಎಲ್ಲ ಅವರು ಮತ್ತೆ ಹಳ್ಳಿ ಬಿಟ್ಟು ಸಿಟಿ ಕೂಡ ಸಿಟಿ ಬಂದ್ಬಿಟ್ಟು ಮನೆ ಮಾಡಿದ್ದವ್ರು, ಸ್ವಂತ ಸ್ವಂತ ಮನೆ ಮಾಡಿದ್ದವ್ರು.
ಹ್ಮ್ ಹ್ಮ್. ಅದೇ ಅವರ ಎಜುಕೇಶನ್ಗಾಗಿ.
ಹಾ, ಎಜುಕೇಶನ್ ಅಲ್ಲಿ ಅಲ್ಲಿ ಬಿಟ್ಟು
ಹ್ಮ್
ಇಲ್ಲಿ ಸ್ವಲ್ಪ ಸ್ವಂತ ಮನೆ ಮಾಡಿ ಸೆಟಲ್ ಮಾಡಿತ್ತು.
ಹ್ಞೂ ಹ್ಞೂ
ಬಟ್ ಆ ಹುಡುಗಿ ಬದುಕಿದ್ರೆ ಒಂದೇ ಹುಡುಗಿ ದೂರ ಮಾಡಕ್ಕಾಯ್ತಿರ್ಲಿಲ್ಲ.
ಅದೇ ಅದೇ ಕಷ್ಟಪ್ಪ.
ಆ ಹುಡುಗಿ ಸ್ವಲ್ಪ ತಿಳುವಳಿಕೆ ಇಲ್ಲ.
ಹ್ಞೂ ಅದೇ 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 ಅಲ್ಲ, ದೊಡ್ಡವರು ಆ ಥರ ನಿರ್ಧಾರ ತಗೊಂಡಾಗ ಮತ್ತೆ ಇವ್ರು ಏನು ಮಾಡ್ತಾರೆ? ಇವ್ರು ಹುಡುಗಿ ಚಿಕ್ಕದಲ್ಲ. ಹ್ಞೂ ಹ್ಞೂ ಮತ್ತೆ ಯಾರು ಅಕ್ಕಪಕ್ಕದವ್ರು ರಕ್ಷಣೆ ಮಾಡಿದ್ರಾ?
ಹೌದು, ಯಾರು ರಕ್ಷಣೆ ಮಾಡಿಲ್ಲ. ಗಾಡಿ ಗಾಡಿ ನಿಲ್ಸವ್ರೆ, ಮತ್ತೆ ಡೆತ್ ನೋಟ್ ಬರ್ದವ್ರೆ, ಮತ್ತೆ ರೋಡ್ ಬಂದು ನೋಡವ್ರೆ, ಗಾಡಿ ಬಂದು ಚೆಕ್ ಮಾಡವ್ರೆ.
ಹ್ಞೂ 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 ಅದೇ ಹಂಗೆ ಗೊತ್ತಾಗಿದ್ದು.
ಅವೇ ಡೆತ್ ನೋಟ್ ಇವ್ರ ರೀತಿ ಗೊತ್ತಾಗದೆ ಆಮೇಲೆ ಹೇಳವ್ರೆ.
ಹ್ಞೂ ಹ್ಞೂ ಕಂಪ್ಲೇಂಟ್ ಆಗಿರುತ್ತಲ್ಲ?
ಕಂಪ್ಲೇಂಟ್ ಇರೋದ್ರ ಅದು ಮೆಜಾರಿಟಿ ಬಂದವ್ರೆ.
ಅದೇ ಅಲ್ಲಲ್ಲ, ಕಂಪ್ಲೇಂಟ್ ಅಂದರೆ ಹ್ಞೂ ಅದೇ.
ನಾಲ್ಕು ನಾಲ್ಕು ಹೌದು, ಈ ಈ ಕಂಪ್ಲೇಂಟ್ ಆಗದೆ ಸಭಾ ಹೊರಗಡೆ ಹೊರಗಡೆ ತೆಗಿಯಕ್ಕಾಗಲ್ಲ.
ಅಲ್ಲ, ಇದು ಕಂಪ್ಲೇಂಟ್ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲಲ್ಲ ಈಗ ಅವರ ಹುಡುಕಿ.
ಅಲ್ಲಲ್ಲ, ಅವರು ಕಂಪ್ಲೇಂಟ್ ಅವರು ಅಲ್ಲಿ ಒಂದ್ ತಕ್ಷಣ ಯಾರು ನೋಡಿರ್ತಾರೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ.
ಹ್ಞೂ ಅಲ್ಲ, ಅದು ಬೇರೆ. ಈಗ ಆ್ಯಕ್ಷನ್ ಯಾವ ಯಾರ ಮೇಲೆ ತಗೊಳ್ಳೋದು ಆ ಥರ ಗೊತ್ತಿಲ್ಲಲ್ಲ.
ಆಕ್ಷೇಪಿಸೋದಕ್ಕಿಂತ ಮುಂಚೆ ಆ ಹುಡುಗಿ ಅದೇ ಒಂದು ನಮಗೂ ಸಂಬಂಧ ಇಲ್ಲ ಅಂತ.
ಹ್ಞೂ ಹ್ಞೂ ಹಾಂ, ಹಂಗೆ ಮಾಡ್ರೆ ಕಷ್ಟ ಅಲ್ವಾ? ಹ್ಞೂ ಹೌದು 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 ಹೌದು
ಈಗ ಅವಳು ಮೆಜಾರಿಟಿ ಪ್ರಕಾರ ಈಗ ಅವಳಿಂದ ಕಿರುಕುಳ ಅಂತ ಕೊಡಕ್ಕಾಗಲ್ಲ.
ಹೌದು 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 ಹ್ಞೂ ಹೆಂಗೆ ಹೆಂಗೆ ಹೇಳ್ರು ಕಷ್ಟ, ನಾವು ಮಕ್ಕಳು ನೋಡ್ಕೊಂಡಿಲ್ಲ ಅಥವಾ ಹಿರಿಯರಿಗೆ.
ಅಂದ್ರೆ ಇದೊಂಥರ ಮರ್ಯಾದೆ ಇತ್ತು, ಮರ್ಯಾದೆ ಬದಲು ಮಕ್ಕಳು ಸಾಯ್ತಿದ್ರು. ಇವಾಗ ಅವ್ರು ಸತ್ತೋಗಿದ್ದಾರೆ.
ಹ್ಞೂ ಅಯ್ಯೋ ಹ್ಞೂ ಭಾರಿ ಮನೇಲಿ ಆಗಾಗ ಹೇಳ್ತಾ ಇರಬೇಕು, ಗಮನಿಸ್ತಾ ಇರಬೇಕು.
ಅಯ್ಯೋ, ತುಂಬಾ ಕಷ್ಟ ಕಣ ನಾವು. ಹಾ, ನೀನ್ ಏನೇ ಹೇಳೋದಷ್ಟೇ ಆ ಪ್ರೌಢಾವಸ್ಥೆ ಬಂದ ತಕ್ಷಣ ಆಮೇಲೆ ನೀನ್ ನೀನ್ ಏನ್ ಹೇಳಿದ್ರು ಕೇಳಲ್ಲ ಅವ್ರು.
ಹಾಂ ಹೌದು ಅದೇ ಅದೇ ಏನೋ ಅದು ಬೇಗ ಅದೇ ಅದೇ ನಿಜ ಅದು.
ಹಾ,
ಹ್ಞೂ
ಯಾಕಂದ್ರೆ ಅದು ಮೈಂಡ್ ಫುಲ್ ಇದಾಗ್ಬಿಟ್ಟಿರ್ತದೆ.
ಹೌದು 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 ಹೌದು
ಆಮೇಲೆ ಕೆಲವೊಂದು ಆ ಕಡೆಯಿಂದ ಮೈಂಡ್ ವಾಶ್ ಮಾಡೋರು ಇರ್ತಾರೆ.
ಹೌದು ಹೌದು ಖಂಡಿತ ನಿಜ ನಿಜ.
ಹಾ, ಇವ್ರು ಇವ್ರು ಆ ರೂಟ್ ಹೋಗಲ್ಲ ಆ ರೂಟ್ ತಗೊಳ ತಗೊಳ ಅಂತಾರೆ.
ಹೌದು ಹೌದು. ಹ್ಞೂ ಹೌದು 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 ಹೌದು
ಆಮೇಲೆ ಅದು ಅದು ಮತ್ತೆ ಹೋದ್ಮೇಲೆ ಏನು ಮಾಡಕ್ಕಾಗಲ್ಲ.
ಹೌದು.
ಹಾ.